Audio Jungle. Audio Jungle.
ದಾವಣಗೆರೆಯ ಕುಂದುವಾಡ ರಿಂಗ್ ರಸ್ತೆಯಲ್ಲಿರುವ ಹಣಿಗೇರ ಭೂತಪ್ಪ ಹಾಗೂ ಶ್ರೀ ಚೌಡೇಶ್ವರಿಯ ಕಾರ್ತಿಕೋತ್ಸವವು ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ತಿಕೋತ್ಸವವನ್ನು ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಆಯೋಜನೆ ಕೂಡ ಮಾಡಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಕಾರ್ತಿಕೋತ್ಸವದಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಟ್ರಸ್ಟ್ ಕಾರ್ಯದರ್ಶಿಯಾಗಿರುವ HY Shashidhar ಅವರು ಮಾತನಾಡಿ ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ ಮಾಹಿತಿ ನೀಡಿದರು ಮತ್ತು ಗೌರವಾಧ್ಯಕ್ಷರಾಗಿರುವ ಓಂ ಪ್ರಕಾಶ್ನವರು ಕೂಡ ಮಾತನಾಡಿದರು. ಈ ದೇವಸ್ಥಾನಕ್ಕೆ ಓಂ ಪ್ರಕಾಶ್ನವರ ತಂದೆಯವರಾದ ಪೂಜ್ಯ ಶ್ರೀ ಶಂಭಣ್ಣನವರು ಜಾಗವನ್ನು ದಾನವಾಗಿ ಕೊಟ್ಟಿದ್ದು, ಇವರುಗಳು ಟ್ರಸ್ಟ್ ಮಾಡಿಕೊಂಡು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆಯೇ ಅಲ್ಲಿ ಒಂದು ದೈವದ ಪವಾಡವೂ ಕೂಡ ಇದೆ. ಎಲ್ರಿಗೂ ಗೊತ್ತಿರುವ ಪ್ರಕಾರ ಭೂತಪ್ಪ ದೇವರು ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಪವಾಡಗಳು, ಪರಿಹಾರಗಳ ಖಂಡಿತ ಇರುತ್ತವೆ. ಪ್ರತಿ ಹುಣ್ಣಿಮೆಗೆ ಸಿಹಿ ಊಟದ ಪ್ರಸಾದದ ವ್ಯವಸ್ಥೆ ಇರುತ್ತೆ ಮತ್ತು ಪ್ರತಿ ಅಮಾವಾಸ್ಯೆಗೆ ಮಾಂಸಾಹಾರ ಊಟದ ವ್ಯವಸ್ಥೆ ಇರುತ್ತದೆ. ಅದರಿಂದ ಭಕ್ತಾದಿಗಳು ಈ ದೇವಾಲಯಕ್ಕೆ ಭೇಟಿ ಕೊಟ್ಟು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರ ಕಂಡುಕೊಳ್ಳಿ ಅಂತ ಶ್ರೀಮತಿ ಲಕ್ಷ್ಮೀದೇವಿ ದಯಾನಂದ್ ಅವರು ಹೇಳಿದರು.
ನಾವೀಗ ದಾವಣಗೆರೆಯ ಕುಂದವಾಡ ರಸ್ತೆಯಲ್ಲಿರುವ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಅಣ್ಣಿಗೇರಿ ಭೂತಪ್ಪ ಹಾಗೂ ಚೌಡೇಶ್ವರಿ ದೇವಸ್ಥಾನದ ಸನ್ನಿಧಾನದಲ್ಲಿದ್ದೀವಿ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂದ್ರೆ, ತುಂಬಾ ವರ್ಷಗಳಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಕಂಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಓಂಕಾರಪ್ಪನವರು ಹಾಗೆ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಶಿಧರ್ ಅವರು, ಉಮೇಶ್ ಅವರು, ಆಶಾ ಉಮೇಶ್ ಅವರು, ಹೀಗೆ ಅನೇಕ ಸದಸ್ಯರುಗಳಿಂದ ಈ ಒಂದು ದೇವಸ್ಥಾನ ಹೆಚ್ಚಿನ ರೀತಿಯಲ್ಲಿ ಜೀರ್ಣೋದ್ಧಾರ ಕಂಡು ತುಂಬಾ ಕೆಲವೇ ದಿನಗಳಲ್ಲಿ, ವರ್ಷಗಳಲ್ಲಿ ಅಲ್ಲ, ಕೆಲವೇ ದಿನಗಳಲ್ಲಿ ನಮ್ಮ ಓಂಕಾರಪ್ಪನವರ ತಂದೆಯವರು ಶಂಭಣ್ಣನವರು ಕೂಡ ಈ ಒಂದು ಭೂಮಿ ದಾನವನ್ನ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ. ಅಣಿಗೇರಿ ಕಟ್ಟಿ ಭೂತಪ್ಪ ಅಂದ್ರೆ ತುಂಬಾನೇ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಪವಾಡ ಪುರುಷ ಭೂತಪ್ಪ. ಎಂತ ಕಷ್ಟ ಅಂತ ಬಂದ್ರು ಕೂಡ ಭಕ್ತರು ಭೂತಪ್ಪನ ಮೊರೆ ಹೋದ್ರೆ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ.
ಈ ಏರಿಯಾದಲ್ಲಿ ಭೂತಪ್ಪನ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ ಕಮರ್ಷಿಯಲ್ ಆಗಿಲ್ಲ. ಅದು ಒಂದು ತುತ್ತು ಅನ್ನಕ್ಕೋಸ್ಕರ ಎಷ್ಟೋ ಜನ ಈ ದೇವಸ್ಥಾನದ ಮೊರೆ ಹೋಗ್ತಾರೆ. ಹಂಗಾಗಿ ಈ ದೇವಸ್ಥಾನಕ್ಕೆ ಇಲ್ಲಿ ನಿಂತಿರುವ ಪಿಲ್ಲರ್ ಆಗಿ ನಿಂತಿರೋದು ಶಶಿಕುಮಾರ್ ಅಣ್ಣ, ಎಸ್ ಓಂಕಾರಪ್ಪನವರು. ಇವರು ಯಾವಾಗಲೂ ಸದಾ ದೇವರ ಆಶೀರ್ವಾದದಿಂದ ಇಲ್ಲಿರೋ ಜನಕ್ಕೆ ಒಂದು ಜನಕ್ಕೆ ಕೈಗೆ ಎಟುಕೋ ಥರ ಸಿಗ್ಬೇಕು ದೇವಸ್ಥಾನ. ಆಮೇಲೆ ದೇವರಿಗೆ ದಕ್ಷಿಣೆ ಹಾಕದೆ ಒಬ್ರು ಮಖ ನೋಡಿ ಒಬ್ರು ಹಾಕ್ತಾರೆ. ಆದ್ರೆ ಈ ದೇವಸ್ಥಾನದಲ್ಲಿ ಆ ಥರ ಇಲ್ಲ.
ಯಾರು ಎಷ್ಟು ತಿಳಿಯುತ್ತೋ ಅಷ್ಟು ಹಾಕ್ತಾರೆ. ಇಲ್ಲಿ ಏನ್ ಪ್ರಸಾದ ಸಿಗುತ್ತೋ ಆ ಪ್ರಸಾದ ಸ್ವೀಕರಿಸ್ತಾರೆ. ಚೌಟ್ರಿ ಕಟ್ತಾರೆ. ಚೌಟ್ರಿಗಂತ ಒಂದು ಫೀಸ್ ಇರುತ್ತೆ, ಆದ್ರೆ ದೇವಸ್ಥಾನಕ್ಕಂತ ಒಂದು ಫೀಸ್ ಇರಲ್ಲ. ಆದ್ರೆ ದೇವಸ್ಥಾನ ಯಾವತ್ತು ಸಾರ್ವಜನಿಕರ ಹಿತ ದೃಷ್ಟಿಗೆ ಇರ್ಬೇಕು ಹೊರತು ಕಮರ್ಷಿಯಲ್ ದೇವಸ್ಥಾನಗಳು ಆಗ್ಬಾರ್ದು. ಇದು ಆ ರೀತಿ ಆಗಕ್ ಸಾಧ್ಯ ಇಲ್ಲ.
ಮೇಡಮ್, ನಾಳೆಯಿಂದ ಇಂಪ್ರೂವ್ಮೆಂಟ್ ಆದಮೇಲೆ ಎಲ್ಲ ಒಂದು ಹೋಮಕ್ಕಂತ ಹೋಮಕ್ಕೆ ಇಷ್ಟಂತ ಅಮೌಂಟು, ಇದಕ್ಕೂ ಇಷ್ಟು ಅಮೌಂಟ್ ಏನೋ ಮಾಡೋ ಸಾಧ್ಯತೆ ಇದೆ ನಿಮ್ಮ ದೇವಸ್ಥಾನದಲ್ಲಿ?
ಇಲ್ಲ, ಇಲ್ಲಿ ಸಾರ್ವಜನಿಕರು ಏನ್ ತೀರ್ಮಾನ ತಗೊಂತಾರೋ, ಕಮಿಟಿಯವ್ರು ಏನ್ ತೀರ್ಮಾನ ತಗೊಂತಾರೋ ಅದು. ಇದು ಆ ರೀತಿ ನಾವು ಇಷ್ಟೇ ಅಮೌಂಟ್
ಯಾಕಂದರೆ ನಾವು ಹಲವಾರು ದೇವಸ್ಥಾನ ಓಡಾಡ್ತೀವಿ, ಎಲ್ಲ ಕಡೆನೂ ಒಂದು ಬೋರ್ಡೆ ಹಾಕಿರ್ತಾರೆ, ಇಷ್ಟಕ್ಕೆ 10,000, ಅದಕ್ಕೆ 5,000, ಇದಕ್ಕೆ 10,000.
ಅಲ್ಲ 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 ಸರ್, ಇಷ್ಟೇ ಅಲ್ಲ ಕೇಳ್ರಿ, ಇಷ್ಟೇ ಅಮೌಂಟ್ ಅಂತ ನಾವೇನಾದ್ರು ಫಿಕ್ಸ್ ಮಾಡಿದ್ರೆ ಕಮರ್ಷಿಯಲ್ ಆಗ್ಬಿಡುತ್ತೆ, ಹೌದಲ್ಲ ಹೇಳಿ?
ಹಾಂ, ಎಸ್ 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 ಎಸ್.
ಹಂಗಾಗಿ ಈ ದೇವಸ್ಥಾನ ಕಮಿಟಿಯವ್ರು ಏನ್ ತಗೊಂತಾರೋ.
ನಾನು ಓಂಕಾರಪ್ಪ ಅಂತೇಳಿ ಈ ಸಮಿತಿಯ ಗೌರವಾಧ್ಯಕ್ಷರು. ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳಾದಂಥ ಶಶಿಧರ್ ಅವರು. ಈಗ ನಾವು ಚಿಕ್ಕ ಹುಡುಗರಿದ್ದಾಗ ಇಲ್ಲಿ ನೋಡುವಾಗ ಇಲ್ಲಿ ರಸ್ತೆನೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಇಲ್ಲಿ ಬರುವಾಗ ಒಂದು ಸಣ್ಣದು ಒಂದು ದೇವಸ್ಥಾನವನ್ನು ಕೆಲವು ಹಿರಿಯರು ಇಲ್ಲಿ ಕಟ್ಟಿದ್ರು. ಅಲ್ಲಿ ಇಲ್ಲಿ ಬಂದು ಹೋಗುವಂಥ ಜನ ಭಕ್ತರು ಬಹಳ ವಿಜೃಂಭಣೆಯಿಂದ ಬಂದು ಹೋಗ್ತಾ ಇರ್ತಕ್ಕಂಥ ಭಕ್ತರನ್ನ ನೋಡಿ ನಮ್ಮ ಸೆಕ್ರೆಟರಿ ಆದ ಶಶಿಧರ್ ಅವರು ಒಂದು ಕಮಿಟಿ ಮಾಡಿ ನಮ್ಮನ್ನು ಗೌರವಾಧ್ಯಕ್ಷ ಮಾಡಿ, ಉಮೇಶ್ ಅಂತ ಕಾರ್ಪೊರೇಟರ್ ಅವ್ರನ್ನ ಅಧ್ಯಕ್ಷ ಮಾಡಿ, ಒಂದು 8 ಜನ ಕಮಿಟಿಯನ್ನು ಮಾಡ್ಕೊಂಡು ಅವರು ಮುಂದಾಳತ್ವದಲ್ಲಿ ನಮ್ಮನ್ನೆಲ್ಲರನ್ನ ಕರ್ಕೊಂಡು ಒಂದು ವಿಶೇಷವಾದ ಈ ಒಂದು ವರ್ಷದಲ್ಲಿ ಒಂದು ಅದ್ಭುತವಾದ ದೇವಸ್ಥಾನವನ್ನು ಕಟ್ಟಿದ್ವಿ. ಈಗ ಮುಂದಿನ ದಿನಗಳಲ್ಲಿ ಭೂತಪ್ಪನ ದೇವಸ್ಥಾನದ ಒಂದು ಮಂಟಪ ಈಗಾಗಲೇ ರೆಡಿಯಾಗಿದೆ. ಆ ಮಂಟಪ ನಾವು ಮುಂದಿನ ಜನವರಿಯಲ್ಲಿ ನಾವು ಉದ್ಘಾಟನೆ ಮಾಡ್ತೀವಿ. ಆ ಜನವರಿ ಫೆಬ್ರವರಿ ಒಳಗೆ ಆ ಒಂದು ಮುಹೂರ್ತ ಮತ್ತು ಗುರುಗಳ ಒಂದು ದಿನಾಂಕವನ್ನು ನಿಗದಿಪಡಿಸ್ಕೊಂಡು ಹೋಮ ಹವನಗಳನ್ನು ಮಾಡಿ ವಿಶೇಷವಾಗಿ ಪೂಜೆಗಳನ್ನ ಮಾಡಿ ಈ ದೇವಸ್ಥಾನವನ್ನು ಮತ್ತೆ ಭೂತಪ್ಪನ ಒಂದು ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆ ಮಾಡ್ತೀವಿ.
ನಾನು ಶಶಿಧರ್ ಅಂತೇಳಿ, ನಮ್ಮ ಗೌರವ ಅಧ್ಯಕ್ಷರು ಓಂಕಾರಪ್ಪರ ಅಂತಂದು. ಇದು ನಮ್ಮ ಅಣಗೇರಿ ಭೂತಪ್ಪ ಚೌಡೇಶ್ವರಿ, ಅಣಗೇರಿ ಭೂತಪ್ಪ ಚೌಡೇಶ್ವರಿ ದೇವಸ್ಥಾನ ಅಂತ.
ಜೋರ ಜೋರಾಗಿ.
ಇದು ಸುಮಾರು 45 ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ಕೊಂತ ಬಂದಿದ್ದಾರೆ ಜನಗಳು. ಇಲ್ಲಿ ಅದ್ಭುತವಾದ ಪವಾಡಗಳು, ಅದ್ಭುತವಾದ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತವೆ. ಪ್ರತಿದಿನನೂ ನೂರಾರು ಸಂಖ್ಯೆಯಲ್ಲಿ ಜನಸಂಖ್ಯೆ ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಬಂದು ದೇವಿಯ ಕೃಪೆಗೆ ಮತ್ತು ಶ್ರೀ ಭೂತಪ್ಪನ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಇವತ್ತು ವಿಶೇಷವಾಗಿ ಈ ಕಾರ್ತಿಕ ಮಾಸದ ಕೊನೆಯ ದಿನ, ಇವತ್ತು ಮಂಗಳವಾರ, ಇವತ್ತು ಒಂದು ಒಳ್ಳೆ ಕಾರ್ತಿಕ ಮಾಸವನ್ನ ಇವತ್ತು ಆಚರಣೆ ಮಾಡ್ಬೇಕಂತಂದು ಹೇಳಿ ಇವತ್ತು ಎಲ್ಲ ಸರ್ವ ಭಕ್ತಾದಿಗಳ ಸನ್ಮುಖದಲ್ಲಿ ಇವತ್ತು ಕಾರ್ತಿಕವನ್ನ ನಾವು ಆಚರಣೆ ಮಾಡಿದ್ದೀವಿ.
ಸರ್, ಇವತ್ತು ಕಾರ್ತಿಕಲ್ಲಿ ಏನು ವಿಶೇಷವಾಗಿ ಏನು ಕಾರ್ಯಕ್ರಮ ಇದೆ?
ಇವತ್ತು ಎಲ್ಲ ಈಗ ರೋಡಿನ ದೀಪಗಳಾಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ದೀಪ ಬತ್ತಿ ಹಚ್ಚುವುದರ ಮೂಲಕ ದೀಪವನ್ನ ಹಚ್ಚೋದರ ಆಗಿರ್ಬೋದು, ಅನೇಕ ಪೂಜಾ ವಿಧಿ ವಿಧಾನ ಕಾರ್ಯಕ್ರಮಗಳು ಬೆಳಗಿಂದನೂ ಸಹಿತ ಬೆಳಿಗ್ಗೆ 5 ಗಂಟೆಯಿಂದ ನಡ್ಕೊಂತ ಬರ್ತಾ ಇದ್ದೇವೆ ಇಲ್ಲಿವರೆಗೂ. ಈಗ ಕೊನೆಯ ಹಂತಕ್ಕೆ ನಾವು ಬಂದಿದ್ದೇವೆ. ಈಗ ಕಾರ್ತಿಕವನ್ನ ಹಚ್ಚಿದ್ದೇವೆ. ಎಲ್ಲರೂ ಎಲ್ಲ ಭಕ್ತಾದಿಗಳ ಸನ್ಮುಖದಲ್ಲಿ ಎಲ್ಲ ಭಕ್ತರು ಸಹ ಕಾರ್ತಿಕವನ್ನ ಹಚ್ಚಿದ್ದಾರೆ.
Audio Jungle. Audio Jungle.